ಹಾಯ್, ಹಲೋ, ನಮಸ್ಕಾರ. This is yours Karthik. So <clears throat> as usual ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. As usual, this is yours Mysuru Karthik. ನಮಸ್ಕಾರ. ಸೊ ಶುಕ್ರವಾರ ಶುಕ್ರವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಈ ಶುಕ್ರವಾರ ಪ್ರತಿಯೊಬ್ಬರಿಗೂ ಶುಕ್ರ ದಶನ ತರಲಿ ಅಂತ ಹೇಳ್ತಾ, ನಮ್ಮ ನೆಕ್ಸ್ಟು ಸಚಿವ ಮೌಲ್ಯಮಾಪನ ಯಾರಪ್ಪ ಅಂತ ಅಂದರೆ, ಸೊ ನನ್ ಅದರ್ ದ್ಯಾನ್ ಒಬ್ಬ ಲಿಂಗಾಯತರ ಪೈಕಿ ದೊಡ್ಡ ಲೀಡ್ರು. ಲಿಂಗಾಯತರ ಧರ್ಮನ ಒಡೆಯೋದಕ್ಕೋಗಿ ಅಲ್ಲೇನೋ ಅವರು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿ ಎಷ್ಟೋ ಜಾಗ ಇವ್ರಿಗೆ ಕೊಟ್ಟಿದ್ದಾರಂತೆ. ಅದೇನೋ ನಿಜನೋ ಸುಳ್ಳು ಗೊತ್ತಿಲ್ಲ. ಈ ಮಹಾಶಯ ಯಾರಪ್ಪ ಅಂದರೆ, ಹೋದ ಕ್ಯಾಬಿನೆಟಲ್ಲಿ ಜಲಸಂಪನ್ಮೂಲ ಸಚಿವ ಅಲಿಯಾಸ್, ತದನಂತರದಲ್ಲಿ ಗೃಹ ಸಚಿವ, ಕುಮಾರಸ್ವಾಮಿ ಸಂಪುಟದಲ್ಲಿ ಗೃಹ ಗೃಹ ಸಚಿವ ಅಲಿಯಾಸ್ ಬಬಲೇಶ್ವರದ ಶಾಸಕ ಅಲಿಯಾಸ್ ಈಗ ಏನೂ ಮಾಡೋಕ್ಕಾಗದೆ ಕೈಗಾರಿಕಾ ಸಚಿವ ಆಗಿರ್ತಕ್ಕಂಥ ನನ್ ಅದರ್ ದ್ಯಾನ್ ಒಬ್ಬ ವೆಸ್ಟ್ ಬಾಡಿ ಅಲಿಯಾಸ್ ಒಬ್ಬ ಅಯೋಗ್ಯ ಮಂತ್ರಿ alias none other than M B Patil. So M B ಪಾಟೀಲ್ರು ಈ ಒಂದು ಕೈಗಾರಿಕಾ ತುಂಬ ಒಂದು ರಾಜ್ಯ ಆಗಲಿ, ಒಂದು ಪ್ರದೇಶ ಆಗಲಿ, ಒಂದು ಜನಜನಿತ ಪ್ರದೇಶ ಆಗಬೇಕು ಅಂದರೆ ಅಲ್ಲಿ ತುಂಬ ಕೈಗಾರಿಕೆಗಳು ಬರಬೇಕು. ಸೊ ನೀವು ಈಗ ಕೈಗಾರಿಕಾ ಹಬ್ ಅಂದರೆ ಇಂಡಸ್ಟ್ರಿಯಲ್ ಹಬ್ ಅಂತಲೇ ಮಾಡ್ತಾರೆ. ಉದಾಹರಣೆಗೆ ಕಡ್ಕೊಳ್ಳದಲ್ಲಿ ಎಷ್ಟೋ ಜಮೀನು ತೆಗೆದು ಮಾಡಿದ್ದಾರೆ ಮೈಸೂರು ಕಡೆ. ಅದೇ ರೀತಿ ಹಾಸನದಲ್ಲಿ ಮಾಡಿದ್ದಾರೆ. ಅದೇ ರೀತಿ ಎಲ್ಲೆಲ್ಲಿ ಏನೇನು ಸಾಧ್ಯ, Bengaluru K I D K I A D B ಮೂಲಕ ಅದನ್ನು ಇದು ಮಾಡಿ ಎಲ್ಲ ಮಾಡ್ತಾರೆ. ಸೊ ಇವನು ಅದಕ್ಕೆ ಸಚಿವ, ಆದರೆ ವೆಸ್ಟ್ ಸಚಿವ ಅಂತಲೇ ಹೇಳ್ಬೋದು. ಒಂದು ಏನು ಲೇದು. ಆದರೆ ಇವನು ಹಿಂದೆ ಸಂಪುಟದಲ್ಲಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇವನು ಬಾ ಏನಪ್ಪ ಜಲಸಂಪನ್ಮೂಲ, ಭಾರಿ ಜಲಸಂಪನ್ಮೂಲ, ಈಗ ಡಿ ಕೆ ಶಿವಕುಮಾರ್ ಆಗಿದ್ದಾನಲ್ಲ ತಿಹಾರ್ ಜೈಲಕ್ಕಿ ಆದಿತ್ತು. ಒಳ್ಳೆ ದುಡ್ಡು ಮಾಡ್ದ, ಒಳ್ಳೆ ಲಂಚ್ಕೋರ, ಒಳ್ಳೆ ಭ್ರಷ್ಟಾಚಾರಿ. ಅಂದರೆ ಒಳ್ಳೆತನದಲ್ಲಿ ಭ್ರಷ್ಟಾಚಾರ ಮಾಡ್ತಾರೆ ಇವರೆಲ್ಲ. ಹೆಂಗೆ ಅಂದರೆ ಈಗ ಐದು ಸಾವಿರ ಕೋಟಿನ ಐವತ್ತು ಸಾವಿರ ಕೋಟಿ ಎಸ್ಟಿಮೇಷನ್ ಮಾಡ್ಕೊಳ್ಳೋದು, ಅದರಲ್ಲಿ ದುಡ್ಡು ತಿನ್ನೋದು. ಈ ರೀತಿ ಅಂದರೆ ಅದು ಒಳ್ಳೆ ರೀತಿ ಭ್ರಷ್ಟಾಚಾರ. ಅಂದರೆ ಜನಗಳಿಗೆ ಕೆಲಸ ಮಾಡಿದ್ದೀನಿ ಅಂತಲೂ ಆಗಬೇಕು, ನಾ ಇವನು ದುಡ್ಡು ತಿಂದಿದ್ದೀನಿ ಅಂತ ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಸೊ ಇವನ ಡಿಪಾರ್ಟ್ಮೆಂಟಲ್ಲಿ ಅಂತ ಏನು ಹೇಳ್ಕೊಳ್ಳೋ ಅಂಥದ್ದು ಏನಿಲ್ಲ ಈಗ ಸದ್ಯಕ್ಕೆ. ಜಲಸಂಪನ್ಮೂಲದಲ್ಲಿ ಭ್ರಷ್ಟಾತೀತ ಭ್ರಷ್ಟ. ಪ್ರತಾಪ್ ಸಿಂಹ ಅವರು ಒಂದು ಮಾತು ಹೇಳಿದರು, ನಮ್ಮ ಹಳೆ M P ex M P Pratap Simha ಹೇಳಿದ ಒಂದು ಮಾತು. ಸೊ ಕೆರ್ಕೊಳ್ಳೋಕೆ ಏನು ದುಡ್ಡಿಲ್ಲ, ಇಲ್ಲಿ ಮೂರು ಕಾಸು ಆರು ಕಾಸು ಬರುತ್ತೆ, ಅದಕ್ಕೆ ಎಂ ಬಿ ಪಾಟೀಲನ್ಗೆ ಸಿಟ್ಟಾಗಿ ಆ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಗೇನ್ಸ್ಟ್ ಡಿ ಕೆ ಶಿವಕುಮಾರ್ ಅಂತ. ಸೊ ಈ ಥರ ಒಂದು ಇದು. ಇನ್ನು ಇವು ಕೈಗಾರಿಕಾ ಇದರಲ್ಲಿ ಹೇಳ್ಬೇಕಂತ ಅಂದರೆ ಪವರ್ ಸಪ್ಲೈ ಇನ್ನೊಂದಿಲ್ಲದೆ ಮತ್ತೊಂದಿಲ್ಲದೆ, ಆಮೇಲೆ ಪವರ್ ರೇಟು ಇವನು ಬಿಟ್ಟು ಇಟ್ಬಿಟ್ಟು ನಮಗೆ ಬಿಟ್ಟು ಇಟ್ಬಿಟ್ಟು ಅಲ್ಲಿ ಜಾಸ್ತಿ ಮಾಡಿದ್ನಲ್ಲ. ಸೊ ಹಾಗಾಗಿ ಇವನ ಯೋಗ್ಯತೆಗೆ ಒಂದೇ ಒಂದು ಕೈಗಾರಿಕಾ ತರೋದಕ್ಕೆ ಇವನು ಸಶಕ್ತನೂ ಅಲ್ಲ, ಯಾರೂ ಬಂದಿಲ್ಲ. ಆಮೇಲೆ ಕೈಗಾರಿಕಾ ಮೇಳಗಳು ಮಾಡಿದ್ರು ಬೇರೆಯವ್ರು ಯಾರೂ ಬಂದಿಲ್ಲ. ಇದೇ ಒಂದು ಒಂದು ಸಾಧನೆ. M B Patil is a worst ಸಚಿವ, M B Patil is A ಏತ್ಲಾಂಡಿ ಮಂತ್ರಿ. ಎಲ್ಲೋ ಒಂದು ಐದಾರು ಜನ ಮುಂದಕ್ಕೆ ಶುರು ಆಗುತ್ತೆ, ಇದು ಇಪ್ಪತ್ತನೇದು. ಸೊ ಹಾಗಾಗಿ ಇವಂದು ಏನಪ್ಪ ಏನು ಎತ್ತ ಅಂದರೆ ಸ್ವಲ್ಪ ಮಟ್ಟಿಗೆ ಅಧಿಕಾರಿಗಳಿಂದ ಕೈಗಾರಿಕಾ ಇಲಾಖೆ ಪರವಾಗಿಲ್ಲ ಅಂತ ಹೇಳ್ಬೋದು. ಬಟ್ ಇವನಂತೂ ವರ್ಸ್ಟು ವೇಸ್ಟು, ಏನು ಬೇಕಾದ್ರೆ ಎಲ್ಲ ಹೇಳ್ಬೋದು. ಆಮೇಲೆ ಇವಂದು ಸಾಧನೆ ಏನು ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಲಿಂಗ್ ಲಿಂಗಾಯತ ಧರ್ಮನ ಒಡೆಯೋದಕ್ಕೆ ಹೋದಂಥ ಒಬ್ಬ ಅಯೋಗ್ಯರ ಪರಮಾವಧಿ ಇವನು ಸಿದ್ದರಾಮಯ್ಯ ಸೇರ್ಕೊಂಡು, ಅದಕ್ಕೆ ತಕ್ಕ ಶಾಸ್ತಿ ಆಯಿತು. ಆಮೇಲೆ is a puppet of Sonia Italy lady. So ಯಾರಿಗೂ ಬರೋದಿಲ್ಲ. ಇವನು ಕರ್ಸಿ ಬಬಲೇಶ್ವರದಲ್ಲಿ ಪ್ರಚಾರನೂ ಮಾಡಿದ್ದ. ಅಂದರೆ ಅಂದರೆ ಅಷ್ಟು ಪವರ್ಫುಲ್ಲು ಲಿಂಗಾಯತರು ಪೈಕಿ ಆ ಥರ ಎಲ್ಲ ಹೇಳ್ತಾನೆ. ಬಟ್ ಇವನ ವಿರುದ್ಧ ವಿಜು ಪಾಟೀಲ್ ಅಂತ ನನಗೆ I am very appreciate for Viju Patil. ನಾಲ್ಕು ಸಲ ಏನೋ ಸೋತಿದ್ದಾರೆ, ಮೂರು ಬಾರಿನೋ ನಾಲ್ಕು ಸಲಿನೋ, ಬಟ್ ಮುಂದೆ ಗೆದ್ದೇ ಗೆಲ್ತಾರೆ, ಅದು ಕಟ್ಟಿಟ್ಟ ಬುತ್ತಿ ವಿಜು ಪಾಟೀಲ. ನಮ್ಮ ಕಡೆ ನಮ್ಮ ಜೆ ಡಿ ಎಸ್ ಅಲ್ಲಿದ್ದಾಗ ಎಮ್ ಎಲ್ ಸಿ ಆಗಿದ್ದರು. ಸೊ ಒಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ ವಿಜು ಪಾಟೀಲ್ ನಾನು ಸೋಲ್ತೀನಿ ಅಥವಾ ಇನ್ನೊಂದು ಮಾಡ್ತೀನಿ ಅದಿಲ್ಲ, ಎದೆ ಎದೆಗೆ ಎದೆ ಕೊಟ್ಟು ಆಡಿದಂಥ ನೆಕ್ಸ್ಟು ಬಹುಶಃ ಅವರು ಗೆಲ್ಬೋದು ನನಗನ್ಸಿರೋ ಮಟ್ಟಕ್ಕೆ. ಅವರು ಲಿಂಗಾಯತ್ರೆ, ಇವನು ಲಿಂಗಾಯತ್ನೇ, ಅದರಲ್ಲೇನು ಎರಡು ಮಾತಿಲ್ಲ. ಬಟ್ ಇವನು ಇವನಿಗೆ ಇದ್ದಂಥ ಅವಕಾಶದಲ್ಲಿ ಎಲ್ಲ ಮಾಡ್ಬೋದು. ಬಟ್ ಏನೋ ಒಂದು ಎತ್ತಿನೊಳೆ ಮಾಡ್ತೀನಿ ಅಂದ, ಅದು ಇನ್ನೂ ನಡೀತಾನೆ ಇದೆ. ಇನ್ನೊಂದು ಯಾವುದೋ ಮಾಡ್ತೀನಿ ಅಂದ, ಅದು ಇನ್ನೂ ನಡೀತಾ ಇದೆ. ಹೇಳ್ಕೊಳ್ಳೋ ಅಂಥದ್ದು ಯಾವುದೂ ಇಲ್ಲ. ಈಗ ಉದಾಹರಣೆಗೆ ಕೃಷ್ಣ ಮೇಲ್ದಂಡೆ ಯೋಜನೆ ಯಾರಿಂದ ಆಯಿತು ಅಂದರೆ ನಾವು ಇವ್ರನ್ನ ನೋಡ್ತೀವಿ, ಯಾರನ್ನ, ದೇವೇಗೌಡ್ರನ್ನ. ಕಾವೇರಿ ಜಲಾನಯ ಪ್ರದೇಶಗಳಲ್ಲಿ ಆ ಕುಮಾರಸ್ವಾಮಿ ಅವ್ರದ್ದಾಯಿತು, ಆಮೇಲೆ ತೀರ್ಪು ಇವ್ರ ಪರವಾಗಿ ಬಂತು, ಅದೆಲ್ಲ ಒಂದು ಟ್ರೇಡ್ ಮಾರ್ಕು. ಸೊ ಅದಾದಮೇಲೆ ಇವನಾದ್ಮೇಲೆ ಡಿ ಕೆ she ಅವನು ವರ್ಸ್ಟು, ಈಗ D K Shi worst fellow. So ನೋಡೋಣ ಇದು ಯಾವ ರೀತಿ ಏನು ಅಂತ. ಬಟ್ ಸದ್ಯಕ್ಕಂತೂ ಕೈಗಾರಿಕಾ ಸಚಿವ ಒಬ್ಬ ಏತ್ಲಾಂಡಿ ಸಚಿವ ಅಂತಲೇ ಹೇಳ್ಬೋದು. As usual it's yours Karthik. ನಮಸ್ಕಾರ.